ಮಾನ ಮರ್ಯಾದೆ ಹೋಗೋ ತನಕ, ತೆಂಗಿನ ಮರಿ ಹತ್ತೋ ತನಕ, ರಾತ್ರಿ ಮನೆಗೆ ಹೋಗೋ ತನಕ ಆಗ್ಲಿಲ್ಲ.
ಹಾ ಹಾ
ಆದ್ರಿಂದ ಯಾರು ಫೈನಾನ್ಸ್ ತಗೋಬೇಡಿ, ಸಾಲ ಮಾಡಬೇಡಿ.
ಹಾ ಹಾ
ಇದು ಮಾಡಿದ್ರೆ ವೆಂಕಟರಮಣ ಸ್ವಾಮಿ ನಿಮ್ ಮನೆ ಹತ್ರ ಬಂದು ನೀವು ಅವ್ರನ್ನ ಎತ್ ಕಣ್ಣೆತ್ ನೋಡಲ್ಲ.
ಸ್ವಾಮೀಜಿ ಆಗ್ಬಿಡ್ತೀರಾ.
ಹಾ
ವೆಂಕಟರಮಣ ಸ್ವಾಮಿ ಬರ್ತಾರೆ, ಸ್ವಾಮಿ ಎರಡ್ ನಿಮಿಷ ಇರಿ ಚೀಟಿ ಕಟ್ಬಿಟ್ಟು ಬರ್ತೀನಿ ಅಂತ ಅವ್ರ ಪಕ್ಕದ ಮನೆಗೆ ಹೋಯ್ತಾರೆ.
ಹಾ ಮಕ್ಕಳು ಮಾಡ್ಬೋದಾ ಸ್ವಾಮಿ?
ಯಾವ್ದು ಮಕ್ಕಳು?
ಮಕ್ಕಳು ಮಾಡ್ಬೋದಾ? ಸಾಲ ಮಾಡಿದ್ರೆ ಪರವಾಗಿಲ್ಲ.
ಅದೊಂದು ಬಿಟ್ಬಿಟ್ಟು
ಹಲೋ, ಮಕ್ಕಳು ಮಾಡಿದ್ರೆ ಖಂಡಿತವಾಗ್ಲೂ ಸ್ವಾಮೀಜಿ ಮಾಡಕ್ಕಾಗಲ್ಲ. ಆಸ್ತಿ ಮಾಡ್ಬೋದು, ಅವ್ರ ಹತ್ರ ಚೊಪ್ಲಿ ಏಟ್ ತಿನ್ಬೋದು. ಮಕ್ಕಳು ಬೆಳೆದ ಮೇಲೆ ನಿಮ್ಮ ಬಾಯಿಗೆ ಕಲ್ಸಕ್ಕರೆ ಹಾಕಲ್ಲ, ಉಂಡೆ ನಾಮ ಹಾಕ್ಬಿಟ್ಟು ಹೋಯ್ತಾರೆ.
ಹಾ
ಎರಡು ವೈಟು ರೌಂಡು. ಅದರಿಂದ ತಿರುಪತಿಗೆ ಒಂದೊಂದ್ಸರಿ ಹೋಗ್ ಬನ್ನಿ, ವರ್ಷಕ್ಕೊಂದ್ಸರಿ.
ಹಾ ಹಾ ಹಾ
ನಿಮಗೆ ಏನಾಗುತ್ತೆ ಅಂದ್ರೆ, ನಮ್ಮ ಹೆಸರು ಆದಿತ್ಯಾನಂದ ಶ್ರೀ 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 ಶ್ರೀ.
ಗುಣಸ್ವಾಮಿನಾ?
ಹ್ಮ್ ಹ್ಮ್
ಗುಣಸ್ವಾಮಿನಾ? ಗುಣ ಗುಣಸ್ವಾಮಿ.
ಕ್ಷಮಿಸಿ, ತಪ್ಪಾಗಿ ನೀರು ಕುಡಿದು ಬಿಟ್ಟೆ.
ಹಾ
ಹಾ
ಸ್ವಾಮಿ, ಮೊದಲಿಂದ ಒಂದ್ಸರಿ ಹೇಳ್ತೀರಾ?
ಸ್ವಾಮಿ, ವಿಡಿಯೋ ಮಾಡಿದ್ದೆ, ಅವ್ರಿಗೆ ಗೊತ್ತಿದೆ ಕಾನೂನು.
ಹಾ ಹಾ
ಒಂದ್ಸರಿ ಏನಾಯ್ತು,
ಸ್ವಾಮಿ ಅಲ್ಲ, ಏ ಭಕ್ತ
ಈಗ ಇದು ತುಂಬಾ ಸ್ವಾರಸ್ಯವಾಗಿದೆ ಈ ಕತೆ.
ಹಾ ಭಕ್ತ ಅಂತೇಳಿ.
ಭಕ್ತಾದಿಗಳೇ, ಈ ಅಣ್ಣ ನೀನ್ ಆ ಕಡೆ ಈ ಕಡೆ ಸ್ಟೇರಿಂಗ್ ತಿರುಗಿಸ್ಬಿಡ್ಬೇಡ ಆಮೇಲೆ.
ಹಾ
ಇದು ಅಡಲ್ಟ್ ಓನ್ಲಿ ಇವತ್ತಿದು. ಈಗ ಏನ್ ಸ್ಟಾರ್ಟ್ ಆಗ್ತಾ ಇತ್ತು, ಆಕ್ಷನ್ ಇದೆ, ವಿತ್ ಆಕ್ಷನ್ ಇದೆ.
ಹಾ ಹಾ ಹಾ
ನೋಡಪ್ಪ, ಯಾವಾಗ್ಲೂ ಟೆಕ್ನಾಲಜಿನ ಅತ್ಯಂತ ಹಲೋ ಸೆನ್ಸಿಟಿವ್ ಆಗಿ ಯೂಸ್ ಮಾಡಬೇಕು. ಈ ಪೆನ್ ಡ್ರೈವ್ ಈ ಪೆನ್ ಡ್ರೈವ್ ಹೊಸದಾಗಿ ಬಂದಿತ್ತು.
ಸ್ವಾಮೀಜಿ ಅವರೇ ಕನ್ನಡ ಮಾತಾಡಿ ದಯವಿಟ್ಟು.
ನಮ್ಮ ಸ್ನೇಹಿತರು ನನಗೂ ಕೊಟ್ಟಿದ್ದು. ನಾನು ಕಂಪ್ಯೂಟರ್ ಅಲ್ಲಿ ಎರಡು ಮೂರು ಚಿತ್ರಣಗಳನ್ನು ನೋಡಿ ಅವ್ರಿಗೆ ಕೊಟ್ಟುಬಿಟ್ಟೆ.
ಚಿತ್ರಾನ್ನನ ಚಿತ್ರಾನ್ನ.
ಚಿತ್ರಣ, ಪಿಕ್ಚರು, ಸಿನಿಮಾ, ಓಹೋ ಸಿನಿಮಾಗಳು ಬಿಟ್ಟು ಹೇಳ್ಬೇಕಾ?
ಹಾ ಹಾ
ಸ್ವಾಮೀಜಿಗಳು ಮಾತ್ರ ಇದೆಲ್ಲ ನಿಮಗ್ ಬೇಕಾ?
ಇಲ್ಲ ಇಲ್ಲ ಇಲ್ಲ, ಹಾ ತಪ್ಪಾಯ್ತು ಸ್ವಾಮಿ.
ಅರ್ಥ ಮಾಡ್ಕೊಳ್ಳಿ, ನೆನೆಸ್ಕೊಳ್ಳಿ, ಮನಸ್ಸಲ್ಲಿ ನೆನೆಸ್ಕೊಳ್ಳಿ.
ಹಾ ಆಯ್ತು ಸ್ವಾಮಿ.
ಅವ್ರೇನ್ ಮಾಡಿದ್ರು ನಮ್ಮ ಸ್ನೇಹಿತರು, ಆಗ ಇನ್ನು ಸ್ವಾಮೀಜಿ ಆಗಿರ್ಲಿಲ್ಲ, ಈ ಪೆನ್ ಡ್ರೈವ್ ನನಗೆ ಸ್ವಲ್ಪ ದಿನ ಕೊಡಿ ಅಂತ ಹೇಳಿ ಅವರು ಬಾಡಿಗೆಗೆ ತಗೊಂಡ್ರು, ಎರವುಲಾಗಿ ತಡ್ಕೊಂಡ್ರು.
ಹಾ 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 ಯಾರು ಯಾರು?
ನಮ್ಮ ಫ್ರೆಂಡು ರವಿ ಅಂತ ಸ್ನೇಹಿತರು.
ಏಯ್ ಭಕ್ತಾದಿಗಳಂತೇಳ್ರಿ.
ಆಗ ನಾನು ಇನ್ನೂ ಆಶ್ರಮಕ್ಕೆ ಸೇರಿರ್ಲಿಲ್ವಲ್ಲ, ದೀಕ್ಷೆ ತಗೊಂಡಿರ್ಲಿಲ್ವಲ್ಲ.
ಕೂಲ್ ಸ್ವಾಮೀಜಿ, ಸ್ವಾಮಿ ಶಾಂತವಾಗಿರಿ, ಶಾಂತವಾಗಿರಿ.
ಕೂಲಾಗಿದೆ, ಕೂಲಾಗಿದೆ. ನೀವು ಶಾಂತವಾಗಿರೇ, ಶಾಂತ ಬರ್ತಾಳೆ.
ಆಯ್ತು, ಏ ಯಾರು ಬಾಯಿ ಹಾಕ್ಬೇಡಿ, ಆ ವಿಸಿಲ್ ಕೊಡಮ್ಮ ಇಲ್ಲಿ.
ಹಾ ಹಾ
ಈಗ ಆ ಪೆನ್ ಡ್ರೈವ್ ಏನಾಯ್ತು ಅಣ್ಣ?
ಹಾ ಕೊಡಿ ಕೊಡಿ.
ಪೆನ್ ಡ್ರೈವ್ ಇದು ಒಂದು ಪೆನ್ ಡ್ರೈವ್ ಕತೆ ಅಂತ ಇದ್ರ ಅಧ್ಯಾಯ.
ಪ್ರಾಬ್ಲಮ್ ಕೇಳಿ ಬೇರೆ.
ಇರಿ, ಪೆನ್ ಡ್ರೈವ್ ಮುಗಿದ ಮೇಲೆ ಅವ್ರವ್ರದ್ದು ವೈಯಕ್ತಿಕ ವಿಚಾರಕ್ಕೆ ಬರೋಣ.
ಸ್ವಾಮಿ. ಹಾ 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 ಸ್ವಾಮಿ.
ಸಾಲ ಬಾಧೆ, ಗಂಡ ಹೆಂಡತಿ ಕಿತ್ತಾಟ, ಹಳೆ ಪ್ರೇಮ ಪ್ರಸಂಗಗಳು, ಆಯ್ತಾ, ಎಲ್ಲಾನು ಹೇಳ್ತೀನಿ. ಬಟ್ ತಾಳ್ಮೆಯಿಂದ ಇರ್ಬೇಕು. ತಾಳ್ಮೆ ಇಲ್ಲ ಅಂದ್ರೆ ಏನೂ ಆಗಲ್ಲ, ಆಯ್ತಾ?
ನಿಮ್ ಸ್ಟೋರಿ ಮುಗಿ ಸಾಕು, ಮುಗೀತು. ಬೇರೆಯವ್ರಿಗೂ ಕೊಡಿ ಅವಕಾಶ.
ಸ್ವಾಮಿ, ನಮ್ದೊಂದು ಕೊನೆ ಪ್ರಶ್ನೆ ಇದೆ.
ಆಗಲ್ಲ ಆಗಲ್ಲ ಅಂತ ಹೇಳಿ ಒಬ್ಬರು ಒಂದೇ ಕ್ವಶನ್ ಸ್ವಾಮೀಜಿ. ಹಾ, ಒಂದೇ ಕ್ವಶನ್
ಈಗ ಯು ಎಸ್ ಬಿ ಕತೆ ಮುಂದುವರಿಸ್ಬೇಕಾ, ಇಲ್ಲ ನಾನು ಹೋಗ್ಬಿಟ್ಟು ಅಲ್ಲಿ ಮಲಗ್ಕೊಳ್ಳ?
ಇಲ್ಲ, ಮುಂದೆ.
ಮುಂದುವರ್ಸ್ಬೇಕು, ಮುಂದುವರ್ಸ್ಬೇಕು.
ಈ ಯು ಎಸ್ ಬಿ ಅನ್ನು ಅವನು ಪಡೆದುಕೊಂಡು ಹೋದ.
ಹಾ ಹಾ
ಹೋಗಿ ಅದನ್ನು ಮನೆಯಲ್ಲಿ ರಾತ್ರಿ ಹೊತ್ತು ಯಾರು ಇಲ್ಲದಿದ್ದವಾಗ ಒಂಟಿಯಾಗಿ ಆನಂದಿಸಿದ್ದಾನೆ.
ಓಹೋ, ಏನ?
ಕೇಳ್ತಾರೆ ಎಲ್ಲರೂ ಸ್ಟೋರಿನೇ ಚೆನ್ನಾಗಿ.
ಹಾ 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 ಹಾ
ಕಂಪ್ಯೂಟರ್, ಲ್ಯಾಪ್ಟಾಪ್ ಹಾಕಿ ಎಲ್ಲ ನೋಡಿ ಕಣ್ತುಂಬಿ ಕಣ್ಣುಗಳೆಲ್ಲ ಇಷ್ಟಿಷ್ಟು ಬೆಳಗ್ಗೆ ಎದ್ದು ನಿದ್ದೆ ಕಣ್ಣಿನಲ್ಲಿ ಬಂದಿದ್ದಾನೆ.
ಹಾ
ಇದನ್ನು ನಾನು ಹಿಂದಿರುಗಿಸಿ ಕೇಳಿದೆ, ಅವನು ಕೊಡಲಿಲ್ಲ.
ಹಾ ಏನು?
ಇದು ನನಗೆ ಬೇಕು, ಇದು ನನಗೆ ಬೇಕು ಎಂದು ಹಠ ಹಿಡಿದ.
ಹಾ ಯಾರು ಸ್ವಾಮೀಜಿ? ಹಾ, ಓನರಾ?
ನಮ್ಮ ಸ್ನೇಹಿತರೇ, ಹತ್ತು ವರ್ಷದ ಹಿಂದೆ ಎರಡ್ ಸಾವಿರದ ಹನ್ನೆರಡು ಹಾ ತಗೋ ಈಗ ಸೀನಾ ಅನ್ಕೊಂಡು ಆ ತರ ಅವನ ಹೆಸರು ರವಿ ಅಂತ ತಗೊಂಡೋದ.
ಹಾ, ಓ ಸ್ವಾಮಿ, ತಪ್ಪಾಯ್ತು ಸ್ವಾಮಿಗಳೇ, ತಪ್ಪಾಯ್ತು ಹೇಳಿ. ಹಾ ಹಾ
ತಗೊಂಡೋಗಿ ಅದನ್ನ ಸಂಪೂರ್ಣವಾಗಿ ಪಡೆದು ನಾನು ಹಿಂದಿರುಗಿಸಿ ಕೊಡು ಎಂದು ಕೇಳಿದೆ.
ಹಾ ಹಾ ಹಾ
ಅವನು ಇಲ್ಲ, ಇದನ್ನು ನೀಡಲು ಸಾಧ್ಯವಿಲ್ಲ, ನಿಮಗೂ ಒಂದು ಕಾಪಿಯನ್ನು ಮಾಡಿ ನನಗೆ ಹಿಂದಿರುಗಿಸಿ ಕೊಡುತ್ತೇನೆ ಅಂತ ಹೇಳ್ದ.
ಹಾ ಹಾ ಹಾ
ಆಯ್ತು ಒಂದು ಅದು ಹಿಂದಿರುಗಿಸಿ ಕೊಡ್ಲಿಲ್ಲ.
ಹಾ ಹಾ ಹಾ
ರಾತ್ರಿ ಎಲ್ಲ ನೋಡೋದು, ಇಟ್ಕೊಳೋದು. ಆಗ ಈ ತರ ಮೊಬೈಲ್ಗಳು ಈ ತರ ಬಂದಿರಲಿಲ್ಲ, ಇದ್ದಿದ್ರೆ ಆ ತೊಂದರೆ ಇರ್ತಿರ್ಲಿಲ್ಲ.
ಹಾ ಹೌದು. ಹಾ
ಇದನ್ನೇನ್ ಮಾಡ್ದ ಅವ್ರ ಓನರು ಹೊಸದಾಗಿ ಒಂದು ಆಡಿ ಕ್ಯೂ ಸೆವೆನ್ ತಂದ್ರು.
ಹಾ ಹಾ
ಕ್ಯೂ ಸೆವೆನ್ ತಂದ ಮೇಲೆ ಹೊಸದಾಗೆ ಬಂದಿತ್ತು. ಪೂಜೆ ಎಲ್ಲ ಮಾಡಿಸ್ಕೊಂಡು ದೊಡ್ಡ ಗಣೇಶನ ದೇವಸ್ಥಾನದ ಹತ್ರ, ಅವರು ತೆಲುಗು, ಕಾಣಿಪಾಕಂಗೆ ಹೋಗೋಣ ಇವತ್ತು ಪೂಜೆ ಮಾಡಬೇಕು, ಸಂಕಷ್ಟ ಚತುರ್ಥಿನೋ ಏನೋ ಅಂತ ನಾಲ್ಕು ಜನ ಅದ್ರಲ್ಲಿ ಹತ್ತೋದ್ರು.
ಹಾ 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 ಹಾ
ಅವನ್ಗೆ ಹೇಳಿದ್ರು, ರವಿ ಇದಕ್ಕೆ ಒಳ್ಳೆ ಹಾಡು ಹಾಕ್ಬೇಕು ಈ ಆಡಿ ಕ್ಯೂ ಸೆವೆನ್ಗೆ ಅಂದ್ರು.
ಹಾ ಹಾ
ಇವನೇನ್ ಮಾಡ್ದೆ, ಎರಡು ಒಂದೇ ಕಲರ್ ತಗೊಂಡಿದ್ದ. ಅದು ಕಾಚಾಗ್ಲಿ ಯು ಎಸ್ ಬಿ ಆಗ್ಲಿ ಎರಡೆರಡು ಕಲರ್ ತಗೋಬೇಕು, ಇಲ್ಲಾಂದ್ರೆ ಮಿಸ್ ಮ್ಯಾಚ್, ಇದನ್ನು ಒಗ್ಯಲ್ಲ ಅದನ್ನು ಬಿಡಲ್ಲ. ತುಂಬಾ ಇದು, ಅದಕ್ಕೆ ಕಲರ್ ಮೇಲೆ ತುಂಬಾ ಕಾನ್ಶಿಯಸ್ ಇರ್ಬೇಕು ಜನಕ್ಕೆ, ಆಯ್ತಾ? ಇದಾದ್ಮೇಲೆ ಏನಾಯ್ತು, ಎಂ ಜಿ ರೋಡ್ ಬಂದ್ರು ಅವನು ಇದು ಪೆನ್ ಡ್ರೈವ್ ಹಾಕು ಹೊಸದು ಅಂತ ನಾಲ್ಕು ಜನ ಇದ್ರು ಅದರಲ್ಲಿ.
ಹಾ
ಇವನೇನ್ ಮಾಡ್ದ, ಕ್ಯೂ ಸೆವೆನ್ ಆಡಿ, ಅದು ಒಳ್ಳೆ ಟೆಕ್ನಾಲಜಿ ಅಲ್ವಾ, ಗೊತ್ತಾಗ್ಲಿಲ್ಲ. ಈ ತರ ಆಗಿದ್ರೆ ಏನೋ ಅಲ್ಲಿ ಹೊಂಟೋಯ್ತಾ, ಈ ತರ ಆಗಿದ್ರೆ ಏನೋ ಮಾಡ್ಬೋದಾಗಿತ್ತು.
ಹಾ ಹಾ ಹಾ
ಅದೇನಾಯ್ತು, ಯು ಎಸ್ ಬಿ ಹಾಕ್ತ, ಏನು ಫಸ್ಟ್ ಬರ್ಲಿಲ್ಲ, ಅದಕ್ಕೆ ತಗೊಳ್ಳಿಲ್ಲ, ಇವನಿಗೂ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಯು ಎಸ್ ಬಿ ಕೈಯಿಂದ ಕೀಳಲಿಲ್ಲ system.
ಹಾ
M G road signal stadium ಹತ್ರ ಹೋದ, ಎಂ ಜಿ ರೋಡ್ ಅಂತ ಹತ್ರ ಬಂತಲ್ಲ, ಕಾರ್ಗೂ ಮೂಡ್ ಬಂದ್ಬಿಡ್ತು.
ಹಾ ಹಾ
ಇದ್ದಕ್ಕಿದ್ದಂಗೆ ಯು ಎಸ್ ಬಿ ಆನ್ ಆಗೋಯ್ತು. ಏನು ಯು ಎಸ್ ಬಿ ಬಂದೇಟ್ಗೆ ಆಹಾ ಓ ವಾ, ವಾ ಅಂತ ಸ್ಟಾರ್ಟ್ ಆಗೋಯ್ತು.
ಹಾ ಹಾಂ
ಏನ್ ಆಫ್ ಮಾಡ್ತಾನೆ, ಆಫ್ ಆಯ್ತಲ್ಲ, ಕೀಳ್ತಾವನೆ ಕೀಳ್ತಾ ಇಲ್ಲ. ಅದು ಹೊಸ ಕಾರು ಗೊತ್ತಿಲ್ಲ ಅವನಿಗೆ.
ಹಾಂ
ಅವ್ರು ಅಯ್ಯಯ್ಯೋ ನಿಲ್ಸು, ಅಯ್ಯಯ್ಯೋ ನಿಲ್ಸು ಅಂದ್ರೆ ಏನ್ ಸೌಂಡ್ ಕಡಿಮೆ ಆಗ್ಲಿಲ್ಲ ಅದು. ಇಲ್ಲ, ಆಮೇಲೆ ಆಚೆ ಹೋಗಿ ಇಬ್ರು ಹಾಕೊಂಡು ಕಿತ್ತ ಮೇಲೆ ಬಂತು ಯು ಎಸ್ ಬಿ. ಆಗ ಅವನು ಲಬ ಲಬ ಅಂತ ಬಡ್ಕೊಂಡು ಅಲ್ಲಿ ಯಾರು ನಿಶಬ್ದ ಆಗೋದ್ರು, ನಿಶಬ್ದ ಆಗೋರು ಓನರು ಅಲ್ಲಿದ್ದವರೆಲ್ಲ ಕಾರಲ್ಲಿ.
ಹಾಂ ಯಾರು ಕಾರಲ್ಲಿ ಇರೋರೆಲ್ಲ. ಹಾಂ
ಸೊ ಎಂತ ಕೆಲ್ಸಕ್ಕೆ ಹೋದವಾಗ ಎಂತ ಯು ಎಸ್ ಬಿ ಹಾಕ್ಬಿಟ್ಟೆ ಅಂತ ಇದೆಲ್ಲ ಆಯ್ತು.
ಹಾಂ ಹಾಂ
ಇವನು ಏನು ಮಾತಾಡ್ಲಿಲ್ಲ, ಕಾರ್ ಯಾವ ಯಾಡು ಹಾಕ್ಲಿಲ್ಲ. ಅವ್ರು ಹೇಳ್ಬಿಟ್ರು ಇನ್ನು ಆಡು ಬೇಡ, ಯಾವ ಕೇಡು ಬೇಡ, ಈ ತರ ಒಳ್ಳೆ ಶಕುನ ಆಗೋಯ್ತಲ್ಲ. ಯಾ ಎಲ್ಲಾರ್ಗು ದೇವಸ್ಥಾನಕ್ಕೆ ಹೋದ್ರೆ ಆ ಏನೋ ಗಣೇಶ ರಾಮ ಅಂತ ಹಾಕ್ತೀರಾ, ಇದು ಆಹಾ ಓಹೋ ಅಂತ ಆಗೋಯ್ತು.
ಶುಭ ಶುಭ ಶಕನ, ಶುಭ ಶಕನ.
ಇದಾದ್ಮೇಲೆ ಕಾಣಿಪಾಕಂಗೆ ಹೋಗಿ ಗಾಡಿ ಎಲ್ಲ ತೊಳಸಿ, ರವಿ ಕ್ಲೀನಾಗಿ ಎಲ್ಲ ಬಿಸಾಕ್ಬಿಡು ಅದನ್ನ, ಓನರು ಇದನ್ನೆಲ್ಲ ತೊಳೆದ್ಬಿಡು ಇನ್ನೊಂದ್ಸರಿ, ಇದೆಲ್ಲ ಮನ್ಸಲ್ಲಿ ಇಟ್ಕೋಬೇಡ, ಮೂಡಿಂದ ಆಚೆ ಬಾ ಅಂದ್ರು.
ಹಾಂ ಹಾಂ ತರಬಾರದು. ಹಾಂ ಹೌದು. ಹಾಂ
ಅವರು ಓಂ ಗಣಪತಯೇ ನಮಃ ಅಂತೆಲ್ಲ ಮಾಡಿ ಕುಂಬಳಕಾಯಿ ಹೊಡೆದು ಬಂದ್ರು ಕಾರು.
ಹಾಂ ಹಾಂ ಹಾಂ
ನಮ್ ತರ ಏನ್ ಮಾಡಿದ್ರು, ಸುಮ್ನಿರ್ಲಿಲ್ಲ, ಡಾಬಾ ಹಾಕಿದ್ರು.
ಹಾಂ
ಡಾಬಾಗ್ ಹೋದ್ಮೇಲೆ ಎಲ್ಲ ಬೀರು ಎಲ್ಲ ಬಿಟ್ಕೊಂಡ್ರು.
ಹಾಂ
ತಿರ್ಗಾ ಬೆಂಗಳೂರಿಗೆ ಬರ್ತಾ ಇದ್ದಂಗೆ ಆ ವಿಡಿಯೋ ಹಾಕು, ಆ ಯು ಎಸ್ ಬಿ ಹಾಕು, ಅದು ಬಿಸಾಕ್ಬೇಡ, ನನಗೊಂದು ಕಾಪಿ ಕೊಡು. ಹಾ, ಆಮೇಲೆ ಯು ಎಸ್ ಬಿ ಇಲ್ಲ ಅಣ್ಣ, ಅಲ್ಲೇ ಬಿಸಾಕ್ಬಿಟ್ಟೆ, ಇನ್ನೊಂದೈತ್ ಬೇಕಾ ಅಂದ.
ಹಾ.
ಇಲ್ಲ ಇದು ಬೇಡ, ನಮ್ಗೆ ಅದೇ ಬೇಕು. ಎಲ್ಲಾರು ಎಣ್ಣೆ ಹೊಡೆದ ಮೇಲೆ ದೇವ್ರನಲ್ಲಿ ಬಿಟ್ರು, ಇದು ಬೇಕು ನಮ್ಗೆ, ಅಲ್ಲಪ್ಪ ಇದು ದೇವ್ರೇ, ಇದು ಇದೇ ಐತೆ ಕೊಡಿ ಕೊಡಿ ಅಂತಾನೆ. ಅದರಿಂದ ಯು ಎಸ್ ಬಿ ಈ ಮೆಸೇಜ್ಗಳು ಕಳಿಸ್ಬೇಕಾದ್ರೆ ಎಲ್ಲ ತುಂಬಾ ಹುಷಾರಾಗಿರ್ಬೇಕು.
ಹಾಂ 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 ಹೌದ್ರಾ?
ಇದು ಸ್ವಾಮೀಜಿಗಳು ಅನುಭವದಿಂದ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಹಾಂ, ಅರ್ಥ ಆಯ್ತು ಸ್ವಾಮಿ.
ಸುಮ್ನೆ ಯಾವ್ದೋ ಮೆಸೇಜ್ ಯಾರಿಗೋ ಕಳಿಸ್ಬಿಡೋದು, ಕ್ಲೀನಾಗಿ ಪರಿಶೀಲನೆ ಮಾಡಿ ನಿಮಗ್ ಬಂದಿರೋದನ್ನು ನೋಡ್ಬೇಕು.
ಹಾಂ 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 ಕರೆಕ್ಟ್ ಸ್ವಾಮಿ.
ಈಗ ಗುಳು ಮಾಡ್ಬಿಡ್ತಾರೆ ದುಡ್ಡು, ಚೂಮ್ ಚೂಮ್ ಭದ್ರಕಾಳಿ ಅಂತ ಯಾರ್ದೋ ಒಂದು ಹಾಕ್ಬಿಡ್ತಾರೆ, ರಶ್ಮಿಕಾ ಮಂದಣ್ಣ ಅವ್ರದ್ದು ಇವ್ರದ್ದು ಫೋಟೋ.
ಹೌದು ಸ್ವಾಮಿ, ಹೌದಾ ಸ್ವಾಮಿ? ಸರಿ. ಓಹೋ.
ನೀವೇನ್ ಮಾಡ್ತೀರಿ, ಝೂಮ್ ಮಾಡ್ತೀರಿ, ಗಳಮುಳ ಗುಳುಮುಳ ಅಂತ ಹೊಡ್ತೀರಿ, ಲಬಕ್ಕಂತ ದುಡ್ಡು ಹೊಟ್ಟೋಗುತ್ತೆ.
ಹಾಂ ಝೂಮ್ ಮಾಡು. ಹಾಂ ಹೌದು.
ಈ ತರ ಸುಮಾರು ಜನ ಕಳ್ಕೊಂಡಾಗಿದೆ.
ಸರಿ.
ಆಗ ಒಂದು ಮೆಸೇಜ್ ಹೇಳಿ, ಒಂದು
ಅದರಿಂದ
ಹಾಂ
ಮೆಸೇಜ್ ಅದಕ್ಕೆ.
ಹಾ ಇದನ್ನ ತಾಂತ್ರಿಕತೆನ ಕ್ಲೀನಾಗಿ ಉಪಯೋಗಿಸ್ಬೇಕು. ಇವ್ರಿಗೆ ಗೊತ್ತಿದೆ ಹೆಂಗ್ ಆಫ್ ಮಾಡ್ಬೇಕು, ಹೆಂಗ್ ತೆಗಿಬೇಕು ಅಂತ.
ಹಾಂ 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 ದುರು ಇದೆಲ್ಲ ಹಾಂ
ಇವ್ರಿಗೇನಿದು ಅನ್ವಯಿಸಲ್ಲ, ಮಿಕ್ಕದವ್ರಿಗೆ ಅವ್ರ ಹೆಂಡತಿಗೂ ಅನ್ವಯಿಸಲ್ಲ. ಯಾಕಂದ್ರೆ ಏನು ಒಂದು ಅವ್ರು ಎಲ್ಲಿ ಕೇಳ್ತೀನಿ ಕೇಳಿ, ಅವ್ರೊಂದು ಸ್ವಿಚ್ ಬೇಕಾದ್ರೆ ಚಿನ್ನ ಇಲ್ಲಿ ಸ್ವಿಚ್ ಹಾಕ್ಲ, ಅವ್ರು ಆಮೇಲೆ ಕೆಳಗ ಮೇಲೆ ಹಾಕು ಕೆಳಗ ಹಾಕು, ಆ ಜಿಗಣಿಲೆಲ್ಲ ಲೈಟ್ ಆಪು ಆನು ಆಪು ಆನು, ಚಿನ್ನ ಈ ಟ್ರ್ಯಾಕ್ಲ ಈ ಸ್ವಿಚ್ ಹಾಕು, ಕೆಂಪು ಬಂತ ಹಳದಿ ಬಂತ ಲೈಟ್ ಬಂತ.
ಹಾಂ
ಅದರಿಂದ ಇವ್ರಿಬ್ಬರಿಗೂ ಆಗಲ್ಲ, ಇವ್ರು ಹುಷಾರಿದ್ದಾರೆ.
ಹಾಂ
ಮಿಕ್ಕದವರೆಲ್ಲ.
ಇದರಿಂದ ದುರುಪಯೋಗ ಜಾಸ್ತಿ ಆಗುತ್ತೆ ಯು ಎಸ್ ಬಿ ಇಂದ.
ಹಾ
ಹಾಂ
ಏನ ಕ್ವಶನ್? ಹಾ, ಕ್ವಶನ್
ಆಮೇಲೆ ದೊಡ್ಡವರು ಲಾಸ್ಟ್
ಕ್ವಶನ್.
ಯಾರು ಕ್ವಶನ್ ಕೇಳ್ತಾರೆ?
ಅವ್ರ ತಾಳ್ಮೆಯಿಂದ ಕೇಳ್ತಾ ಇರೋದ್ರಿಂದ.
ನೆಕ್ಸ್ಟ್ ಕ್ವಶನ್
ಹಾಂ.
ಹಾ ಹೇಳಪ್ಪ ನೆಕ್ಸ್ಟ್.
ಕ್ವಶನ್ ಯಾರು?
ನೆಕ್ಸ್ಟು.
ಯಾರು ಕೇಳ್ತಾರೆ? ಹಣ ಕೇಳಲ್ಲಪ್ಪ.
ಬೇಡ ರೀ, ಬೇರೆ ಕೇ- ಬೇರೆ ಕೇಳಿ.
ನಿನ್ಗೆ ಅವಕಾಶ ಬೇಡ ವಂದನಾ.
ಕೇಳಿ ಕೇಳಿ ಯಾರಾದ್ರು. ಹಾ, ಕೇಳು ಕೇಳು.
ಅಯ್ಯೋ, ನಾನು ಪೆಪ್ಸಿಯಲ್ಲಿ.
ಹಾ, ಇಲ್ಲಿ ಕೆಳಗಡೆ ಐತೆ ನೋಡಪ್ಪ.
ಪೆಪ್ಪುಸಿ ಪೆಪ್ಪುಸಿ.
ಎಕ್ಸು.
ಏ, ಬಾ, ಸೇವೆಲ್ಲ ಆಯ್ತು.
ಗುರುಗಳೇ, ಪೆಪ್ಪು.
ಈಗ ಯಾವ ವಿಚಾರ ಬೇಕು ನಿಮ್ಗೆ ಹೇಳಿ.
ಪಪ್ಪುಸಿ ಅದು.
ಪೆಪ್ಪು ನಮ್ದ ಹೇಳ್ತೀವಿ ಸ್ವಾಮಿ, ಕುಡೀರಿ, ನಾನು ಹೇಳ್ತೀನಿ.
ಕೇಳ್ಕೊಂಡಿರಿ.
ಅಲ್ಲ ಸ್ವಾಮೀಜಿ, ಇವ್ರ ಹತ್ರ ಕ್ವಶನ್ ಕೇಳ್ಬಿಟ್ಟು ಯಾಕೆ ತಲೆಗುಳ ಬಿಟ್ಕೋತೀರಾ? ನೀವೇ ಕೇಳಿ ಕೇಳಿ ಅಂತ ಹೇಳ್ಬಿಟ್ಟು ಬೇಕಿತ್ತ ಅದು?
ಯಾರು ಉಳ್ಳನ? ಹಾ, ಕೇಳಪ್ಪ. ಹಾ, ವಂದನಾ ಕೇಳಪ್ಪ.
ಸ್ವಾಮೀಜಿ, ನೀವು ಯಾಕೆ ಗೃಹಸ್ಥಾಶ್ರಮನ ಮಾಡಿಲ್ಲ?
ಅಮ್ಮ, ನಿಮ್ಗೆ ಈಗ ಅದಕ್ಕೊಂದು ಉತ್ತರ ಹೇಳ್ತೀನಿ.
ಹಾ, ಹೇಳಿ.
ಹೆಂಗೆ ತಂದು ಕೊಡ್ತಾ ಇದ್ರು ನನಗೆ ಪಕ್ಕದ ಮನೆಯವರೆಲ್ಲ ಸುಮಾರು ಒಂದು ಐವತ್ತು ವರ್ಷದಿಂದ. ಹ್ಮ್ ನಾನೇನ್ ಮಾಡಿದೆ?
ನೀನು ಅಯ್ಯೋ ಅಯ್ಯೋ ಹಿಂದೆ ಅಂದ್ರೆ ಈಗ ಎಷ್ಟೇ ಇವಾಗ?
ಓ, ನನ್ಗೇನು ವಯಸ್ಸಾಗಲ್ಲಪ್ಪ.
ಹಾ.
ನಾನು ಇದು ನಾನು ಸದಾ ಚಿರಂಜೀವಿ.
ಅಮರ ಅಮರ.
ನಾನು ಹಿಂಗೆ ಇರೋದು ಹುಟ್ಟಿದಾಗಿಂದ.
ಓ.
ನಾನು ಹುಟ್ಟಿಲ್ಲ, ನಾನು ಪ್ರತ್ಯಕ್ಷ ಆಗಿರೋದು.
ಹಾ. ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ.
ಉದ್ಭವಮೂರ್ತಿ, ಓ ಸೂಪರ್.
ನೀವ್ ಹಂಗ ಅನ್ಕೊಂಡ್ರೆ ತಪ್ಪು. ನಿಮ್ ಜೊತೆ ಇದೀವಿ, ಕುಣಿತೀವಿ ಎಲ್ಲ ಅಂತ ಮಾಡ್ಬಿಟ್ಟು ನಾನ್ ದೇವರೆಲ್ಲ ಅನ್ಕೊಂಡ್ರೆ ನಿಮ್ಗಾಗಲ್ಲ.
ಹಾ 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 ಹಾ
ಹ್ಮ್
ಹಾ, ಹೇಳಿ.
ಹಾ
ಆಯ್ತು ದೇವ್ರೆ.
ಏನಮ್ಮ, ಈಗ ಅದೇನಾಯ್ತು ಅಂದ್ರೆ ಐವತ್ತು ವರ್ಷದಿಂದ
ಹಾ, ಹೇಳಿ ಸ್ವಾಮಿ.
ಹಾ
ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮೇ ತಿಂಗಳು, ಮಕರ ರಾಶಿ, ಅದು ಶ್ರವಣ ನಕ್ಷತ್ರದಲ್ಲಿ ಹಿಂಗೆ ಒಬ್ರು ಏನ್ ಮಾಡಿದ್ರು, ಮನೆಗ್ ದಿನ ಅರ್ಧ ಅರ್ಧ ಹಾಲು ಕೊಡ್ತಾ ಇದ್ರು.
ಹಾ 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 ಹೇಳಿ. ಹಾ ಹಾ ಓಹೋ.
ಆಗೇನಾಯ್ತು, ಒಬ್ರು ಸ್ವಾಮಿ ಹಾಲು ಇಲ್ಲೆಲ್ಲ ತಗೊಂಡ್ರೆ ನಿಮ್ ಜೀವನ ವೇಸ್ಟ್ ಆಯ್ತದೆ, ಒಂದ್ ಹಸು ಸಾಕಳಿ, ಇದೊಂದು ಹಾಲು ತಂದ್ ತಂದ್ ಕೊಡ್ತಾ ಇದ್ರಮ್ಮ.
ಪ್ಯಾಕೆಟ್ ಅಲ್ಲ ಏನು?
ತಂದ್ ಕೊಟ್ಟವಾಗ ಏನಾಯ್ತು, ಒಂದಿನ ಇಲಿ ಬೀಳಿಸ್ಬಿಡ್ತು ಹಾಲ.
ಓಹೋ.
ಆಮೇಲೆ ಒಂದ್ ಇಲಿನೂ ಒಳಗ್ ಬಿಟ್ಬಿಟ್ಟು ಅದಕ್ಕೆ ಕುಡ್ಕೊಂಡು ಹೊಂಟೋಯ್ತು. ನಾನ್ ಮಲಗಿರೋವಾಗ ಹಾಲು ತಂದು ಕೊಡ್ತಾರೆ, ಇಲಿ ಬಂದು ಕುಡ್ಕೊಂಡು ಹೋಗ್ತದೆ.
ಹಾಂ ಹಾಂ. ಎಣ್ಣಿಲಿನ ಗಣ್ಣಿಲಿನ?
ಅದು ಯಾವ್ದೋ ಇಲಿ, ಅದು ಇದು ಗಣೇಶ ಓಡಾಡ್ತಾನಲ್ಲ ಆ ಇಲಿ, ಅದೂನು ಹೆಣ್ಣು ಗಂಡು ಏನಿಲ್ಲ, ಅದು ಎಷ್ಟು ದಪ್ಪ ಐತೆ ಯಾಕಣ ಈಗ ಬಾರ್ ಕಡೆ ಸೇರ್ಕೊಂಡೈತೆ, ಬಾರಲ್ಲಿ ಕಬಾಬ್ ಸಿಗ್ತದೆ ಅಂತ.
ಹ್ಞೂ, ಸರಿ ಹೇಳಿ ಹೇಳಿ ಸ್ವಾಮಿ. ಹಾಂ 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 ಎಸ್. ಹಾಂ ಹೇಳಿ ಸರ್. ಹಾಂ ಸರಿ ಸರಿ. ಹಾಂ ಸರಿ ಸರಿ ಸ್ವಾಮಿ. ಹಾಂ ಸರಿ ಸ್ವಾಮಿ.
ಕಬಾಬ್ ಮಾಡ್ಲಿದ್ದೀಗ.
ಹಾಂ ಹೇಳಿ ಸ್ವಾಮಿ.
ಆ ಇಲಿ ಬಂದು ಹಾಲ್ನ ಚೆಲ್ಬಿಟ್ಟು ಸ್ವಾಮಿ.
ಹಾಂ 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 ಹಾಂ
ಚೆಲ್ಬಿಟ್ಟ ಮೇಲೆ ಎಲ್ಲ ಹೇಳಿದ್ರು, ಸ್ವಾಮಿ ಇಲಿ ಕಾಟ ಜಾಸ್ತಿ ಆಗಿದೆ, ಒಂದು ಬೆಕ್ಕು ಸಾಕ್ಬೇಕು ನೀವು ಅಂದ್ರು.
ಹಾಂ. ಓಹೋ ಹೋ ಹೋ.
ಆಯ್ತು ಅಂತ ಒಂದು ಬೆಕ್ಕು ಹಿಡ್ಕೊಂಬಂದೆ.
ಹಾಂ ಹೌದಾ?
ಅವನಮ್ಮನ ಅದು ಹುಲಿ ತರ ಐತೆ. ಪಕ್ಕದ ಮನೆ ಆಂಟಿನೂ ಕಚ್ಚೋದು, ನಾನು ಇಲಿನೂ ತಿನ್ನೋದು, ಕಂಡೋರ್ ಕಾಚಾನು ಎತ್ಕೊಂಡು ಹೋಗೋದು ವಾಸನೆಗೆ, ಸರಿಗೆ ಹೋಗಿದ್ದೀರೋರ್ಗು.
ಹೌದು ಹೌದಾ ಸ್ವಾಮಿ?
ಹಾ, ಅಂತ ಇಲ್ಲಿ ಅದು ಏನ್ ಬತ್ತಾ ಬತ್ತಾ.
ಅಯ್ಯೋ.
ಅಲ್ಲ ಸ್ವಾಮೀಜಿ.
ಆಮೇಲೆ ನಮ್ಮ ಏರಿಯಾದಲ್ಲಿ ಇರೋರೆಲ್ಲ, ಸ್ವಾಮಿ ನೀವ್ ಇಲಿ ಸಾಕಿಲ್ಲ, ಇದು ಹುಲಿ.
ಹಾಂ ಹಾಂ.
ನಾ ಶಂಕರ್ಪುರಂ ಬ್ರಾಹ್ಮಣರು, ಇಲಿ ಈ ತರ ಆಯ್ತು.
ಹಾಂ ಸರಿ ಸ್ವಾಮಿ.
ಆಮೇಲೆ ಅದನ್ನ ನಾನ್ ವೆಜ್ ಮಾಡಿದೆ.
ಹಾಂ ಹಾಂ ಹಾಂ
ನಾನ್ ವೆಜ್ ಇಂದ ಒಂದು ಮಂತ್ರ ಹಾಕಿ ಛೂ ಛಾಮ್ ಛೂಮ್ ಅಂದೆ, ಅದು ಬರೀ ವೆಜಿಟೇರಿಯನ್ ಆಗೋಯ್ತು ಸ್ವಾಮಿ.
ಹಾಂ.
ಹಾ.
ಒಂದೂವರೆ ಲೀಟರ್ ಡೈಲಿ ಬೇಕಾಯ್ತು. ಈ ಜನ ಕೊಡ್ತಾ ಇರೋದೇ ನನಗೆ ಅರ್ಧ ಲೀಟ್ರು, ಇನ್ನೂರು ಲೀಟ್ರು.
ಹೌದು. ಹಾಂ.
ಆಮೇಲೆ ನಂದಿನಿ ಅವರು ಈ ಬೂತ್ಗಳು ಬಂದು
ಇನ್ನೂರು ಲೀಟ್ರಾ? ಇನ್ನೂರು ಎಮ್ ಎಲ್?
ಜನ ಎಲ್ಲ ಕೊಡ್ತಾ ಇದ್ರು ಸ್ವಾಮಿ.
ಹಾಂ
ಈ ಏಜ್ ಆದಂಗೆ ಶಂಕರ್ಪುರಂ ಅಲ್ಲಿ ಬ್ರಾಹ್ಮಣರು ಹೋಟ್ಲು ಬಂದ ಮೇಲೆ ಜನ ಎಲ್ಲ ಅವ್ರಿಗೆ ಮಾರ್ಬಿಟ್ರು ಹಾಲು.
ಹಾಂ. ಏನ ಹಾಲ? ಹಾಂ ಹಾಂ ಹಾಂ.
ನನ್ಗೇನು ಕೊಡ್ತಾ ಇಲ್ಲ, ನಾನು ಬೆಕ್ಕು ಎರಡು ಒಂಟಿ ಆಗೋದು.
ಅಯ್ಯೋ ಅಯ್ಯೋ.
ಅದು ಬೆಕ್ಕು ನನ್ನ ಕಚ್ಚಕ್ ಬರ್ತದೆ,
ಅಯ್ಯೋ.
ಹಾಂ
ರಾತ್ರಿ ಬಂದಾಗ ಎಲ್ಲೆಲ್ಲ ಬಂದ್ ಮುಟ್ತದೆ, ಭಯ ನನಗೆ.
ಹಾಂ ಹಾಂ ಹಾಂ
ಅದರಿಂದ ಏನ್ ಮಾಡಿದೆ, ಎಲ್ಲ ನಿಮ್ಮಂತವ್ರು ಹೇಳಿ ಒಂದು ಹಸು ತಗೊಳ್ಳಿ ಸ್ವಾಮಿ ಅಂದ್ರು.
ಹಾಂ.
ಹಾ.
ಆಮೇಲೆ ಒಂದು ಹಸು ತಗೊಂಬಂದೆ ಸ್ವಾಮಿ.
ಹೆಣ್ಣಸರ ಗಂಡಸರ ಸ್ವಾಮಿ?
ಕೇಳಿ ನೀವು
ರೇ
ಹೋಗಿ ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಒಬ್ಬ ನನ್ನ ಶಿಷ್ಯನ ಕಳಿಸ್ದೆ, ಒಂದು ಹಸು ಹಿಡ್ಕೊಂಬರ್ಲ, ಒಳ್ಳೆ ಹಾಲು ಕೊಡೋದು ಅಂತ.
ಹಾಂ ಹಾಂ ಹೇಳಿ ಸ್ವಾಮಿ. ಹಾಂ ಹಾಂ
ಅವನು ಕೋಣ ಹಿಡ್ಕೊಂಬಂದ. ಇದಕ್ಕೂ ಹಾಕ್ಬೇಕು ಅದಕ್ಕೆ ಹಾಕ್ಬೇಕು. ಹತ್ರ ಹೋದ್ರೆ ಓದಿತ ಅಂತದ್ದು. ಅದು ಹೋಗ್ಲಿ ಅಂತ ಅದನ್ನು ಬಿಟ್ಟೆ.
ಅಮ್ಮ.
ಆಮೇಲೆ ಮಳವಳ್ಳಿ ಮಂಡ್ಯ ಕಡೆ, ಈಗ ಬಿಗ್ ಬಾಸ್ ಗೆಲ್ಲೆ ಮಳವಳ್ಳಿ ಮಂಡ್ಯ ಕಡೆ ನಮ್ದು ಐತೆ ಅಂತ ಒಂದು ಸೀಮೆ ಹಸ, ಅದು ನಾಟಿ ಹಸ ಅಂತ ತಗೊಂಡ್ಬಂದು ಅದು ಆರು ಕೆ ಜಿ ಬಂಡಿ ಹುಲ್ ತಿಂದ್ರೆ ಅರ್ಧ ಲೀಟರ್ ಕೊಡ್ತು.
ಹಾಂ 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 ಅಯ್ಯೋ ಬಾ ಬಾ.
ಇಂದಾಯ್ತು ಸ್ವಾಮಿ.
ಹಾಂ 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 ಹಾಂ
ಅದರಿಂದ ಒಂದು ಜರ್ಸಿ ತಗೊಂಬಂದು ಸಾಕ್ತೆ. ಅದಕ್ಕೆ ಸಗಣಿ ಇಷ್ಟಿಷ್ಟ ಆಗ್ತದೆ.
ಅಯ್ಯೋ ಬಾಬಾ, ಹಾಲು ಮರ ಇಷ್ಟೇ, ಸಗಣಿ ಅಷ್ಟು.
ಹಾಲು ಇಷ್ಟೇ, ಸಗಣಿ ಇಷ್ಟೇ. ಹಾಲು ಒಂದು ಲೀಟ್ರು, ಸಗಣಿ ಐದು ಕೆ ಜಿ.
ಹಾಂ ಹಾಂ ಓ ಅಯ್ಯೋ.
ನಮ್ಮ ಏರಿಯಾ ಎಲ್ಲ ಗಬ್ಬು.
ಹಾಂ
ಅದಕ್ಕೇನ್ ಮಾಡಿದ್ರು, ಇದನ್ನ ನಿಮ್ ಸಂಸಾರಸ್ಥನಾಗ್ಲೇಬೇಕು, ಇದೆಲ್ಲ ಬೇಡ ನಿಮ್ಗೆ, ಈಗ ಹಾಲು ಇದನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ನಮಗ್ ಶಾಸ್ತ್ರ ಹೇಳ್ತಾ ಇಲ್ಲ, ನೀವು ಒಂದು ಮದುವೆ ಆಗಿ ಅಂದ್ರು.
ಹಾಂ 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 ಹಾಂ
ಏನ್ ಸ್ವಾಮಿ? ಆಮೇಲೆ ಅಮ್ಮನ್ ಯಾರೋ ಒಬ್ರು ನಿಮ್ಮಂತವ್ರು ಒಂದು ಹುಡುಗಿ ಕಳ್ಸಿದ್ರು.
ಹಾಂ ಹಾಂ
ಈ ಹಸು ನೋಡಿ ಅವತ್ತು ಹೋದೋಳು ಇಲ್ಲಿ ತನಕ ಬಂದಿಲ್ಲ ಸ್ವಾಮಿ, ಈ ಸಗಣಿ ನೋಡೋದು. ಇದಕ್ಕೆ ನಾನು ಮದುವೆ ಆಗಿಲ್ಲ ಸ್ವಾಮಿ, ಈಗ ಪೆಪ್ಸಿ ಕುಡಿತೀನಿ ಒಂದು,
ಹೌದಾ? ಹಾಂ
ನನ್ ಕಷ್ಟ ಯಾರು.
ಹಾಂ
ಆಮೇಲೆ ಹಿಂಗೆ ಮಾಡ್ತಾ ಇದ್ದವ್ರು, ಸ್ವಾಮಿ ನಿಮ್ಗೆ ಅಪರಿಮಿತ ಜ್ಞಾನ ಐತೆ, ಒಂದು ತಿಂಗಳು ಚೀಟಿ ಮಾಡಿ, ನೀವು ನಂಬಿಕೆ ಹೆಸರು ಐನೂರು ಐನೂರು ರೂಪಾಯಿ ಕಟ್ತೀವಿ, ನಮ್ಗೆ ಹದಿನೈದು ಹದಿನೈದು ಸಾವಿರ ಕೊಡಿ ಅಂತ.
ಹಾಂ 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 ತಿಂಗ್ಳಿಗ?
ಹೌದು, ನಾನು ಮಾ
ಹಾಂ ಹಾಂ
ಅಯ್ಯ.
ಹೆಂಗಸು ಸಾಲ ಮಾಡಿರೋರು ಕುಡುಕರು, ನನಗ್ ಗೊತ್ತಿಲ್ಲ, ಬಂದು ಐವತ್ತೈವತ್ತು ರೂಪಾಯಿ ದಕ್ಷಿಣೆ ಹಾಕ್ಬಿಟ್ರು.
ಹಾಂ ಓ
ನಾನು ಖುಷಿಯಾಗಿ ಓಹೋ ಐನೂರು ರೂಪಾಯಿ ಚೀಟಿ ಮಾಡಿದ್ರೆ ಇನ್ನ ನಾನು ಉದ್ಧಾರ, ಇನ್ನೂ ನನಗೆ ದಕ್ಷಿಣೆ ಜಾಸ್ತಿ ಬರ್ತದೆ ಅಂತ ಎಲ್ಲರೂ ಬಂದು ಹಾಕಿದ್ರು ಸ್ವಾಮಿ.
ಹಾಂ ಹಾಂ
ಒಂದು ಮೂವತ್ತೈದು ಜನ ಹಾಕಿದ್ರು ಚೀಟಿ, ತಿಂಗಳು ಮಂತ್ಲಿ ಹದಿನೈದು ಸಾವಿರ ಉಂಡೆ ಇದು ಮಾಡಿದೆ ಸ್ವಾಮಿ.
ಹಾಂ ಹಾಂ ಏನು ಹಾಕಿದ್ರ? ಹಾಂ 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 ಓಹೋ ಹಾಂ
ಆಮೇಲೆ ಒಂದು ತಿಂಗಳು ಮಾತ್ರ ಕಟ್ಟಿದ್ರು ಸ್ವಾಮಿ.
ಬಾ ಬಾ.
ಎತ್ಕೊಂಡವನು ಒಬ್ಬನೂ ಕಟ್ತಾ ಇಲ್ಲ ಸ್ವಾಮಿ. ಅರ್ಧ ದಾಟು ಅಷ್ಟರಲ್ಲಿ ನನಗೆ ಗಡಗಡ ಡವಡವ ಬೆವರು ಎಲ್ಲ ಬರ್ತು. ಲಾಸ್ಟ್ಗೆಲ್ಲ ಕೈ ಎತ್ಬಿಟ್ರು ಈ ಸ್ವಾಮೀಜಿನ ಹುಡ್ಕಕ್ಕೆ.
ಹಾಂ
ಏನ್ ದಿನ ಫಸ್ಟ್ ಎಲ್ಲ ಚೆನ್ನಾಗಿ ಕೇಳಿದ್ರು ಸ್ವಾಮಿ. ಆಮೇಲೆ ಗಂಡನ್ ಕರ್ಕೊಂಬರೋದು, ಹೆಂಡತಿನ ಕರ್ಕೊಂಬರೋದು, ಲವರ್ಗೋಸ್ಕರ ಹಾಕಿದ್ರೆ ಅವ್ರು ಬರೋದು, ಚೀಟಿ ದುಡ್ಡು ಕೊಡು ಅಂತ ಇಲ್ಲಿ ಯಾರು ಕಟ್ತಾ ಇಲ್ಲ.
ಏನಕ್ಕೆ? ಓ ಬಾ ಬಾ ಬಾ.
ಆದ್ರಿಂದ ನಾನು ನಮ್ ಶಿಷ್ಯನ್ಗೆ ಹೇಳ್ಬಿಟ್ಟೆ, ಸ್ವಾಮಿ ಈಗ ಅಪ್ರತ್ಯಕ್ಷ ಆಗಿ ಹಿಮಾಲಯಕ್ಕೆ ಹೊರಟೋಗವ್ರೆ ಅಂತ.
ಹಾಂ ಹಾಂ
ಆದ್ರೂ ಇಲ್ಲಿ ತನಕ ತಿರುಗ್ತಾರೆ ಸ್ವಾಮಿ. ನಾನು ಅದಕ್ಕೆ ವೇಷಭೂಷಣ ಮಾಡ್ಕೊಂಡು ಈ ಕಡೆ ತಿರುಗ್ತಾ ನಿಮ್ ಜೊತೆ ಬಂದಿದ್ದೀನಿ.
ಹಾಂ ಹೌದಾ? ಸರಿ.
ಈಗ ಹೋದ್ರು ಅಲ್ಲಿ ಚೀಟಿ ಅವ್ರು ಬಿಡಲ್ಲ ಸ್ವಾಮಿ.
ಹಾಂ
ಸಾಲ ಕಟ್ಟೋರು ಸತ್ರು ಅವ್ರ ಮನೆಗೆ ಹೇಳ್ಬಿಟ್ಟಿರ್ತಾರೆ.
ಹಾಂ
ಸಾಲ ತಗೊಂಡ್ರೆ ಮಾತ್ರ ಒಬ್ರಿಗೂ ಹೇಳಲ್ಲ.
ಹಾಂ
ನಮ್ಮ ಫ್ರೆಂಡ್ ಹಿಂಗೆ ಡೈರಿಲಿ ಬರ್ದಿದ್ದ, ನಾನು ವೆಂಕಟೇಶ್ ಅವರಿಗೆ ಐನೂರು ರೂಪಾಯಿ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗಿದೆ ಅಂತ.
ಹಾಂ ಹಾಂ ಹಾಂ
ಅವ್ರ ಹೆಂಡತಿ ಏನ್ ಮಾಡಿದ್ಲು, ಅದನ್ನ ತಿದ್ದುಬಿಟ್ಟು ವೆಂಕಟೇಶ್ ಕೊಡಬೇಕಾಗಿದೆ ಅಂತ ಸತ್ತೋರಲ್ಲಿ ಹಣ ಇಟ್ಬಿಡೋದು ಅವ್ರ ಮನೆ ಮುಂದೆ. ನಮ್ ಗಂಡಂದ ಐವತ್ತು ಸಾವಿರ ಕೊಟ್ರೆ ನಾನು ಎತ್ತೋದು ಅಂತ. ಇದು ಗೊತ್ತಿಲ್ಲ ನಿಮಗೆ.
ಇಲ್ಲ ಸ್ವಾಮಿ, ಗೊತ್ತಿಲ್ಲ.
ಈ ತರ ಆಗ್ತದೆ. ದುಡ್ಡಿನ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಮಕ್ ಭಕ್ತಾದಿಗಳೇ.
ಹಾಂ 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 ಹಾಂ,
ಯಾವ ಚೀಟಿ ಪಾಟಿ ಬೋಟಿ ಹಾಕುವಾಗ ಗುಲುಗುಲು, ಹಾಕಿದ್ಮೇಲೆ ಲಬಲಬು. ಹಾ. ಅದರಿಂದ ನೀವೆಲ್ಲ ಹುಷಾರಾಗಿ ಬದುಕಬೇಕು.
ಆಯ್ತು ಸ್ವಾಮಿ.
ಹ್ಮ್ ಲೇವಾದೇವಿಲಿ ಹುಷಾರಾಗಿರ್ಬೇಕು.
ಹಾಂ, ಸರಿ ಸ್ವಾಮಿ.
ತಗೊಂಡ್ರು ಎತ್ತಿದ್ರೆ ಫಸ್ಟ್ ಚೀಟಿನೇ ಎತ್ಕೊಳ್ಳಿ, ಆಮೇಲೆ ಕೈಗೆ ಸಿಗ್ಬೇಡಿ, ನೀವು ಲಾಭ ಇರ್ತೀರಿ.
ಹಾಂ ಹಾಂ, ಆಯ್ತು ಸ್ವಾಮಿ.
ಆಯ್ತಾ? ಹಾ, ಫೈನಾನ್ಸ್ ಇಸ್ಕೊಟ್ರೆ ಒಂದು ವಾರ ಕಟ್ಟಿ, ಮೂರನೇ ವಾರ ಗಿರಿಗಿರ ಅಂತ ತಿರುಗಿಸ್ಬಿಡಿ.
ಸರಿ ಸ್ವಾಮಿ. ಸರಿ ಸ್ವಾಮಿ.
ಆ ಫೋನ್ ಪೇ ಕಳಿಸ್ತೆ ಅಂತ ಫ್ಲೈಟ್ ಮೋಡ್ಗೆ ಹಾಕ್ಬಿಡಿ.
ಹಾಂ, ಸರಿ ಸ್ವಾಮಿ.
ಆಯ್ತಾ? ನಾಲ್ಕು ನಂಬರ್ ವಾರಕ್ಕೆ ಚೇಂಜ್ ಮಾಡ್ಬಿಡಿ. ಅವ್ನು ಕನ್ಫ್ಯೂಷನ್ ಆಗಿ ಯಾವ ನಂಬರ್ಗೆ ಮಾಡಬೇಕು ನಿಮ್ಮ ನಂಬರ್ ಹೋಗ್ತಾನೆ.
ಹಾಂ ಹಾಂ, ಸರಿ ಸ್ವಾಮಿ.
ಆಯ್ತಾ?
ಆಯ್ತು ಸ್ವಾಮಿ.
ಆಯ್ತು,
ಹಾಂ
ಎಂತ ಒಳ್ಳೊಳ್ಳೆ
ನೀವು ಒಳ್ಳೆ ಸಂದೇಶ ಕೊಟ್ಟಿದ್ದಕ್ಕೆ
ಹೇಳಿ.
ಸ್ವಾಮಿ, ಒಳ್ಳೆ. ಹಾಂ,
ಧನ್ಯವಾದಗಳು ಸ್ವಾಮೀಜಿ.
ಇನ್ನೇನ್ ಬೇಕು ನಿಮ್ಗೆ? ಈಗ ಪೆಪ್ಸಿ ಕುಡಿತೀನಿ ರೀ, ಅಡ್ವರ್ಟೈಸ್ಮೆಂಟ್ ಇದ್ದಂಗೆ ಪೆಪ್ಸಿ.
ಹಾಂ, ಇಲ್ಲ, ಹಾಂ, ಕೊಡಿರಿ. ಹಾಂ ಹಾಂ, ಕೊಡ್ರಿ. Sponsored by Pepsi.